ಇಡೀ ದಕ್ಷಿಣ ಭಾರತ ಮಾತ್ರ ಅಲ್ಲ, ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ಒಂದು ಇತಿಹಾಸ ಇರುವಂಥ ಒಂದು ಧಾರ್ಮಿಕ ಕ್ಷೇತ್ರ. ಇವತ್ತು ಸಹಸ್ರಾರು ಸಂಖ್ಯೆಯ ಭಕ್ತರು ದಿನನಿತ್ಯ ದೇವರ ದರ್ಶನ ಪಡೀಲಿಕ್ಕೆ ಹೋಗ್ತಾರೆ. ಬಹುಶಃ ನಾನು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಇವತ್ತು ನಮ್ಮ ಹಿಂದೂ ಸಮಾಜವನ್ನು ಒಡೆಯುವಂಥದ್ದು, ಹಿಂದೂ ಸಮಾಜದ ಒಳಗೆ ವಿಷಬೀಜ ಬಿತ್ತುವಂಥ ಕೆಲಸ ಕಾರ್ಯಗಳು ಒಂದು ಬೇರೆ ಬೇರೆ ರೀತಿಯಲ್ಲಿ ನಾಟಕದ ರೀತಿಯಲ್ಲಿ ಆಗ್ತಿದೆ. ಬಹುಶಃ ಅದೇ ರೀತಿಯ ಒಂದು ಪ್ರಯೋಗವು ನಮ್ಮ ಧರ್ಮಸ್ಥಳದ ಈ ದೇವಸ್ಥಾನದ ಮೇಲೆ ಆಗ್ತಿರೋದು ಭಾಳ ಒಂದು ಬೇಸರದ ಸಂಗತಿ. ಏಕೆಂದರೆ ಕರಾವಳಿ ಭಾಗ ಯಾವ ರೀತಿ ಎಂಬುದು ನಮಗೆಲ್ಲರಿಗೂ ತಿಳಿದ ವಿಚಾರ. ನಾವು ಧಾರ್ಮಿಕ ಆಚಾರ, ಭೂತಾರಾಧನೆ, ನಾಗಾರಾಧನೆ, ದೈವಾರಾಧನೆಗೆ ಭಾಳಷ್ಟು ಮಹತ್ವ ಕೊಡುವಂಥ ಒಂದು ಜಿಲ್ಲೆ. ಅದರಿಂದಾಗಿ ಈ ಒಂದು ಮನವಿಯ ಸಲ್ಲಿಕೆಯನ್ನು ಮಾಡುವ ಮೂಲಕ ನಾನೊಂದು ವಿನಂತಿಯನ್ನು ಮಾಡ್ತೇನೆ, ಜನರಿಗೆ ಎಚ್ಚರಿಕೆಯನ್ನು ಕೂಡ ಕೊಡಲಿಕ್ಕೆ ಬಯಸ್ತೇನೆ. ನಮ್ಮ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ನಾವೆಲ್ಲ ದೈವ ಭಕ್ತರು. ನಾವು ದಿನನಿತ್ಯ ನಮ್ಮ ಜೀವನ ದಿನದ ಪ್ರಾರ್ಥನೆಯಲ್ಲಿ ದೇವರ ಹೆಸರನ್ನು ನಮಸ್ಕರಿಸುವ ಮೂಲಕ ನಮ್ಮ ಪ್ರಾರ್ಥನೆಗಳನ್ನು ಪ್ರಾರಂಭ ಮಾಡ್ತೇವೆ. ಇವತ್ತು ಭಾಳಷ್ಟು ಅಪಪ್ರಚಾರಗಳಾಗ್ತಿದೆ. ಬಹುಶಃ ಇವತ್ತು ಕೆಲವೊಂದು ಕಮ್ಯುನಿಸ್ಟ್ ಮಾನಸಿಕ ಇರುವವರು ನಮ್ಮ ಇನ್ನು ಸಮಾಜವನ್ನು, ನಮ್ಮ ಧಾರ್ಮಿಕ ಕ್ಷೇತ್ರವನ್ನು ಒಡೆಯುವಂಥ ಪ್ರಯತ್ನಗಳಾಗ್ತಿದೆ. ಈ ಹಿಂದೆ ಬ್ರಿಟಿಷರು ಮಾಡಿದರು, ಆಗ ನಾವೆಲ್ಲ ಚಿಕ್ಕ ಇತ್ತು, ನಮಗೆಲ್ಲ ಗೊತ್ತಿರಲಿತ್ತು. ಆದರೆ ಇವತ್ತು ಇನ್ನು ಸಮಾಜ ಭಾಳಷ್ಟು ಸಂಘಟಿತವಾಗಿದೆ, ಭಾಳಷ್ಟು ಒಗ್ಗಟ್ಟಾಗಿದೆ. ಇಂಥ ಪ್ರಯೋಗ ಮಾಡಿದರೆ ಖಂಡಿತವಾಗಿ ಅದರಲ್ಲಿ ಅವರಿಗೆ ಯಶಸ್ಸಾಗಲಿಕ್ಕೆ ಸಾಧ್ಯ ಇಲ್ಲ, ನಾವು ಬಿಡಲಿ ಬಿಡುವುದು ಕೂಡ ಇಲ್ಲ. ಅದರಿಂದಾಗಿ ಯಾರೆಲ್ಲ ಇದರ ಹಿಂದೆ ಅದಕ್ಕೆ ಫೈನಾನ್ಸ್ ಮಾಡೋರಿದ್ದಾರೆ, ಅದನ್ನು ಚೂ ಬಿಟ್ಟು ಅದರ ಚಂದ ನೋಡೋರಿದ್ದಾರೆ, ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಬಯಸ್ತೇವೆ. ಇವತ್ತು ಕೇವಲ ಇದೊಂದು ಸಾಂಕೇತಿಕವಾಗಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ, ಅಂದರೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗಬೇಡ ಅಂತ. ಇನ್ನು ಹೋರಾಟದ ಮೂಲಕ ನಾವು ಇದಕ್ಕೆ ಕೈ ಹಾಕಿದರೆ ಖಂಡಿತವಾಗಿಯೂ ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಇಲಾಖೆ ಅಧಿಕಾರಿಗಳು ನಮ್ಮನ್ನು ತಡೀಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಹಿಂದೂ ಸಮಾಜ, ಹಿಂದುತ್ವ ಎಂಬ ವಿಚಾರ ಇಟ್ಕೊಂಡು ನಾವು ಇವತ್ತು ನನಗೆ ಬೆಳೆದವರು. ಅದರಿಂದಾಗಿ ಹಿಂದೂ ಸಮಾಜಕ್ಕೆ, ಹಿಂದುತ್ವಕ್ಕೆ ಧಕ್ಕೆ ಬಂದರೆ ಖಂಡಿತವಾಗಿಯೂ ನಾವು ಬದುಕಿದ್ರು ವೇಸ್ಟ್ ಅಂತ ನಮ್ಮ ಅನಿಸಿಕೆ. ಅದರಿಂದಾಗಿ ಹಿಂದೂ ಸಮಾಜಕ್ಕೆ ನಮ್ಮ ಜೀವಂತ ಇರುವ ತನಕ ಹಿಂದೂ ಸಮಾಜಕ್ಕೆ, ಹಿಂದೂ ಧರ್ಮಕ್ಕೆ ಅನ್ಯಾಯ ಆದಾಗ ಖಂಡಿತವಾಗಿ ಅದನ್ನು ಬಿಡುವುದಿಲ್ಲ ಅಂತ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಿದ್ದೇನೆ.
ಸರ್, ಈಗ ತಡವಾಗಿ ಈಗ ಹೋರಾಟ ಅಷ್ಟು ಆರಂಭ, ತಡವಾಗಿ ಆರಂಭ.
ಹಾಂ ನೋಡಿ, ನಾವು ನಿಮ್ಗೆ ಗೊತ್ತುಂಟು, ಕರಾವಳಿ ಭಾಗದ ಜನರು ಯಾವತ್ತೂ ಕೂಡ ಭಾಳ ಒಂದು ಪ್ರೀತಿಯಿಂದ ಜನರನ್ನು ನೋಡ್ಕೊಳ್ಳುವವರು. ಯಾರೇ ಊರಿನ ಪರ ಊರಿನ ಅತಿಥಿಗಳು ಬಂದಾಗ ಅವರ ಗೌರವ ಕೊಡುವಂಥ ಒಂದು ಜಿಲ್ಲೆ. ಅದರಿಂದ ಇವತ್ತಲ್ಲ ನಾಳೆ ಸರಿ ಆಗ್ತಾರೆ, ದೇವರವನಿಗೆ ಬುದ್ಧಿ ಕೊಡ್ಬೋದು ಅಂತ ಎನಿಸಿದೆ. ಆದರೆ ಇದರ ಹಿಂದೆ ಅವರಿಗೆ ಕಮ್ಯುನಿಸ್ಟ್ ಒಂದು ಪ್ರೇರಕ ಆಗ್ತಾ ಉಂಟು, ಕಮ್ಯುನಿಸ್ಟ್ ಅವರಿಗೆ ಫೈನಾನ್ಸ್ ಮಾಡ್ತಾರೆ. ಅದರಿಂದಾಗಿ ಇನ್ನು ಮುಂದಕ್ಕೆ ನಾವು ಅದನ್ನು ಸುಮ್ಮನಿದ್ದರೆ ಖಂಡಿತವಾಗಿ ಮತ್ತಷ್ಟು ಅವರು ಈ ರೀತಿಯ ವಿಷ ಬೀಜ ಬಿತ್ತುವಂಥ ಕೆಲಸ ಕಾರ್ಯ ಆಗ್ತದೆ. ಈಗಾಗಲೇ ಹೇಳಿದಾಗೆ ಅದರ ಹಿಂದೆ ಯಾರಿದ್ದಾರೆ, ಅವರಿಗೆ ಫೈನಾನ್ಸ್ ಮಾಡೋರಿದ್ದಾರೆ, ಅವರನ್ನು ತನಿಖೆಗೆ ಒಳಪಡಿಸಬೇಕು. ಯಾಕೆಂದರೆ ಅವರಾಗಿ ಎಸ್ ಐ ಟಿ ಕೊಡಬೇಕು, ಕಾನೂನಿನ ಹೋರಾಟ ಮಾಡಿದವರು ಅವರಾಗಿ. ಅದರಿಂದಾಗಿ ಅವರಿಗೆ ಕಾನೂನಿನ ಮೇಲೆ ಗಮ್ ಗೌರವವಿಲ್ಲ, ನಂಬಿಕೆ ಇಲ್ಲ ಅಂತೇಳಿ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಎಸ್ ಐ ಟಿಯ ಒಂದು ವರದಿ ಸಲ್ಲಿಕೆ ಆಗಲಿ, ನಂತರ ಅದು ಅವರಿಗೆ ಸಮಾಧಾನ ತರದಿದ್ದರೆ ಅಪೀಲ್ ಹೋಗಲಿಕ್ಕೆ ಅವಕಾಶಗಳುಂಟು. ಸಂವಿಧಾನದಲ್ಲಿ ಭಾಳಷ್ಟು ಅವಕಾಶಗಳಿದೆ, ಸುಪ್ರೀಂ ಕೋರ್ಟ್ ತನಕ ಹೋಗಲಿಕ್ಕೆ ಅವಕಾಶಗಳಿದೆ. ಅವರಿಗೆ ವಕೀಲರಿದ್ದಾರೆ, ಅವರಿಗೆ ಬೇಕಾದ ಲೀಗಲ್ ಅಡ್ವೈಸ್ ತಗೊಳ್ಳೋರಿದ್ದಾರೆ. ಅದರಿಂದಾಗಿ ಹಿಂದೂ ಸಮಾಜದ ಈ ರೀತಿಯನ್ನು ಒಡೆಯುವಂಥ ಕೆಲಸ ಮಾಡಬೇಡಿ. ಅದರಲ್ಲೂ ವಿಶೇಷವಾಗಿ ನಾನು ಈಗಾಗಲೇ ಪ್ರಸ್ತಾವ ಮಾಡಿದಾಗೆ ಕರಾವಳಿ ಭಾಗದ ಜನರು ಭಾಳಷ್ಟು ಧರ್ಮಸ್ಥಳದ ಬಗ್ಗೆ ಭಾಳಷ್ಟು ನಂಬಿಕೆಯನ್ನು ಇಟ್ಟವರು. ಅದರಿಂದಾಗಿ ನಮ್ಮ ನಂಬಿಕೆಗೆ ದ್ರೋಹ ಬಗೆಯುವಂಥ, ನಮ್ಮ ನಂಬಿಕೆಯನ್ನು ಒಡೆಯುವಂಥ ಪ್ರಯತ್ನ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಸಾಂಕೇತಿಕವಾಗಿ ಆಗಿದೆ, ಮುಂದಿನ ರೀತಿಯ ಹೋರಾಟಗಳು ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.